ಅಳಕೋಡ ಗ್ರಾಮ ಪಂಚಾಯತ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ 15 ದಿನಗಳ ಉಚಿತ ಫುಟ್ಫಾಲ್ಸ್ ಥೆರಪಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಡಾಕ್ಟರ್ ರಾಜೇಶ್ ನಾಯ್ಕ್, ನರ್ಸ್ಗಳಾದಂತಹ ಪ್ರಿಯಾಂಕಾ ನಾಯ್ಕ್, ಆಶಾ ಬಗ್ಗೋಣ್ ಇವರು ಸುಮಾರು 500 ಶಿಬಿರಾರ್ಥಿಗಳಿಗೆ ಉಚಿತ ಫುಟ್ಫಾಲ್ಸ್ ಥೆರಪಿ ನೀಡಿದರು. ಅನೇಕ ಶಿಬಿರಾರ್ಥಿಗಳು ತಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಥೆರಪಿ ಮಷಿನ್ಗಳನ್ನು ಖರೀದಿಯನ್ನು ಸಹ ಮಾಡಿದರು. 15 ದಿನಗಳಿಂದ ಫುಟ್ಫಾಲ್ಸ್ ಥೆರಪಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದರಿಂದ ಎಲ್ಲ ಶಿಬಿರಾರ್ಥಿಗಳ ಸಹಯೋಗದೊಂದಿಗೆ ಎಚ್.ಎನ್. ಅಂಬಿಗ, ನಿವೃತ್ತಿ ಶಿಕ್ಷಕ ಮುಂದಾಳತ್ವದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಶಿಬಿರಾರ್ಥಿಗಳೆಲ್ಲರೂ ಸೇರಿ ಡಾಕ್ಟರ್ ರಾಜೇಶ್ ನಾಯ್ಕ್, ಸಿಬ್ಬಂದಿಗಳಾದಂತಹ ಪ್ರಿಯಾಂಕಾ ನಾಯ್ಕ್, ಆಶಾ ಬಗ್ಗೋಣಿಯವರಿಗೆ ಅದ್ಧೂರಿಯಾಗಿ ಸನ್ಮಾನ ಮಾಡುವುದರ ಮೂಲಕ ಸಮಾರೋಪ ಸಮಾರಂಭವನ್ನು ಮಾಡಿ ಬೀಳ್ಕೊಟ್ಟರು. ಈ 15 ದಿನಗಳ ಫುಟ್ಫಾಲ್ಸ್ ಥೆರಪಿಗೆ ಕೆಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಗಜಾನನ್ ಪೈರವರು ಎಲ್ಲ ರೀತಿಯ ಸಹಕಾರ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದಂತಹ ದೇವುಗೌಡ, ಸದಸ್ಯರಾದಂತಹ ವಿನಾಯಕ್ ನಾಯ್ಕ್, ಮಹೇಶ್ ಭಂಡಾರಿ, ನಿವೃತ್ತಿ ಶಿಕ್ಷಕರಾದಂತಹ ಎಚ್.ಎನ್. ಅಂಬಿಗ, ಸೊಸೈಟಿಯ ನಿರ್ದೇಶಕರಾದಂತಹ ವೆಂಕಟರಮಣ ಮರಾಠಿ, ಊರ ನಾಗರಿಕರು, ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು.